ನಮಸ್ಕಾರ ವೀಕ್ಷಕರೇ, No.1 News ಚಾನಲ್ಗೆ ಸ್ವಾಗತ. ನಾನ್ ಪ್ರಿಯಾಂಕಾ ಅಂಡ್ ನನ್ ಜೊತೆಗಿದ್ದಾರೆ ನಮ್ಮ ಚಾನೆಲ್ನ ಮುಖ್ಯಸ್ಥರಾದಂತಹ ಸೈಯದ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೂ ಕೂಡ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸೊ ವೀಕ್ಷಕರೇ, ಪ್ರತಿ ಸಾರಿ ನಾವು ಯಾವ್ದಾದ್ರು ಒಂದು ಟಾಪಿಕ್ ನ ಇಟ್ಕೊಂಡ್ಬಿಟ್ಟು ಒಂಥರ ವಿಶ್ಲೇಷಣೆ ತರ ಮಾಡ್ತಾನೆ ಇರ್ತೀವಿ. ಸೊ ಅದೇ ರೀತಿ ಇವತ್ತು ಕೂಡ ಒಂದು ತುಂಬಾನೇ ಇಂಪಾರ್ಟೆಂಟ್ ಅಂಡ್ ಇದು ನಮ್ಮ ಸಮಾಜಕ್ಕೆ ತುಂಬಾ ಬೇಕಾಗಿರುವಂತ ಟಾಪಿಕ್ ನಾವು ಇವತ್ತು ತಗೊಂಡ್ ಬಂದಿರೋದು ಬಾಲ್ಯ ವಿವಾಹದ ಬಗ್ಗೆ, ದೇವದಾಸಿ ಪದ್ಧತಿಗಳ ಬಗ್ಗೆ ಅಂಡ್ ಕೇವಲ ಹೆಣ್ಣು ಮಕ್ಕಳ ಸಮಸ್ಯೆ ಅಲ್ಲದೆ ಬಾಲ ಕಾರ್ಮಿಕರು ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಹುಡುಗರು ಏನ್ ದುಡಿಯಕ್ ಹೋಗ್ತಾರೆ ಅದ್ರ ಬಗ್ಗೆ ಕೂಡ ನಾವು ಮಾತಾಡ್ಬೇಕು ಅನ್ಕೊಂಡಿದೀವಿ. ಸರ್, ಫಸ್ಟ್ ಆಫ್ ಆಲ್ ಈ ದೇವದಾಸಿ ಪದ್ಧತಿ ಅನ್ನೋದು ಎಷ್ಟರಲ್ಲಿ ನಿಷೇಧ ಆಗಿತ್ತು ಸರ್? Because ನಿಷೇಧ ಆದ್ರೂ ಕೂಡ ಕದ್ದು ಮುಚ್ಚಿ ಇನ್ನೂ ಕೂಡ ಆ ಪದ್ಧತಿನ ಅನುಸರಿಸ್ಕೊಂಡು ಹೋಗ್ತಾನೆ ಇದ್ದಾರೆ ಜನ. ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ, ಇನ್ನೂ ಕೂಡ ಅದೇ ಮೂಢನಂಬಿಕೆಯಲ್ಲಿದ್ದಾರೆ, ಅದೇ ಕತ್ಲೆಯಲ್ಲಿದ್ದಾರೆ. ಸೊ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಏನಿದ್ರು ಕಂಪ್ಲೀಟ್ ಡೀಟೇಲ್ ಅಂತ?
ನೋಡಮ್ಮ, ಭಾಳ ಒಳ್ಳೆ ಪ್ರಶ್ನೆ ಕೇಳಿದಾರ್ರಿ ಅವ್ರಿ ಇವತ್ತು ನಮಗೆ. ಭಾಳ ಒಳ್ಳೆ ಪ್ರಶ್ನೆ ಕೇಳ್ಯಾರ. ಯಾಕಂದ್ರೆ ಇದು ಒಂದು ಭಾಳ ವಿಚಿತ್ರ ಪ್ರಶ್ನೆನೂ ಐತಿ, ಸಮರ್ಪಕವಾದ ಪ್ರಶ್ನೆನೂ ಐತಿ. ಅದಕ್ಕೆ ಉತ್ತರನೂ ನಾವು ಸರಿಯಾಗಿ ಹೇಳ್ತೀವಿ, ನಿಮಗೆ ಚಂದ ಅನಿಸ್ತೈತಿ ನೋಡ್ರಿ. ಇವತ್ತ ಬಾಲ ಕಾರ್ಮಿಕರ ಬಗ್ಗೆ ಹೇಳಿದ್ರು ಅವರು. ಬಾಲ ಕಾರ್ಮಿಕರಿಗೆ ಯಾಕೆ ಆಗ್ತಾರೆ ಹೇಳ್ರಿ ನೋಡೋಣ. ಸಣ್ಣ ಸಣ್ಣ ಮಕ್ಕಳಿಗೆ ಸಾಲಿ ಕಲ್ಸೋದಿಲ್ಲ ಇವರು. ಆ ಸಾಲಿ ಕಲಿಸ್ಲಿಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ಆಮೇಲೆ ಹೋಗಿ ದುಡಿಯಾಕೆ ಹೋಗಪ್ಪ, ಎಲ್ಲಾರು ಹೋಟೆಲ್ದಾಗ ಕೆಲಸ ಮಾಡಿ ಏನಾದರೂ ಒಂದು 50-100 ರೂಪಾಯಿ ತೊಗೊಂಬ ಅಂತೇಳಿ ಅವ್ರನ್ನ ಪ್ರಚೋದನೆ ಕೊಡೋರ್ನ ತಂದೆ ತಾಯಿ.
ನಿಜ.
ಯಾವಾಗ ಅವ್ರ ತಂದೆ ತಾಯಿ ಅವ್ರಿಗೆ ಶಿಕ್ಷಣಕ್ಕೆ ಹೋಗೋ ಅಂಥೇಳಿ ಬಡದು ಹೊಡೆದು ಅವನ ಸಾಲಿಗೆ ಹೋಗಿ ಕೂಡ್ಸೋದಿಲ್ಲ, ಅಲ್ಲಿವರೆಗೆ ಅವರು ಬಾಲ ಕಾರ್ಮಿಕರಾಗೆ ಉಳಿಯೋರು. ಒಂದನೇ ಪ್ರಶ್ನೆ ರೇ. ಎರಡನೇ ಪ್ರಶ್ನೆ, ದೇವದಾಸಿ ಪದ್ಧತಿ ಹೇಳಿದ್ರಿ ನೀವು.
ಹ್ಮ್
ದೇವದಾಸಿ ಪದ್ಧತಿ ನೋಡ್ರಿ, ದೇವರ ಹೆಸರಲ್ಲೇ ಜಡಿ ಬಿಡ್ತಾರೆ ಇವರು.
ಹ್ಮ್
ದೇವ್ರೇನು ಜಡಿ ಬಿಡಂತ ಹೇಳ್ಯಾನ್ರಿ? ಈಗ ನೀವ ನೋಡ್ರಿ, 4 ದಿವ್ಸ ಜಳಕ ಮಾಡಬೇಡ್ರಿ, ತಲೆ ಹೆಕ್ಕೋಬೇಡ್ರಿ, ಎಣ್ಣೆ ಹಚ್ಕೋಬೇಡ್ರಿ, ತನ್ನಷ್ಟಕ್ಕೆ ತಾನೇ ಜಡಿ ತಯಾರಾಕವ್ರಿ.
ನಿಜ ಸರ್.
ಇಂಥವೆಲ್ಲ ಆಧುನಿಕ ಜಗತ್ತೆಲ್ಲ ಭಾಳ ಸುಧಾರಣೆ ಆದ್ರೂ ಇನ್ನೂ ನಮ್ಮ ಮೂಢನಂಬಿಕೆದಾಗ ಅದಾರ್ರಿ. ಅದಕ್ಕೆ ನಾವು ಒಂದು ವಿಚಾರ ಮಾಡೀವ್ರಿ, ಈ ಜಡಿ ತೆಗಿಯೋ ಕಾರ್ಯಕ್ರಮ ಸಲುವಾಗಿ ಅವ್ರಿಗೆ ಚಂದ ಹಂಗೆ ಕರ್ಕೊಂಬಂದು ಒಂದು 4 ಶಾಂಪೂ ಹಚ್ಚಿ ತಿಕ್ರ ತಾನ ಹೋಗ್ತೈತ್ರಿ ಅದು.
ಓಕೆ.
ಈ ಒಂದು ಯಾವುದೋ ಒಂದು ದೇವ್ರದ ನಂಬಿಕೆ, ಮೂಢನಂಬಿಕೆ, ಇದರ ಸಲುವಾಗಿ ದೇವದಾಸಿ ಪದ್ಧತಿ ಸಲುವಾಗಿ 1982ರಾಗ ಒಂದು ಕಾಯ್ದೆ ಪಾಸ್ ಆತ್ರಿ, ದೇವದಾಸಿ ನಿಷೇಧ ಕಾಯ್ದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಕಾಯ್ದೆ ಮಾಡಿತ್ರಿ, ಪಾಲನೆ ಮಾಡಕ್ಕೆ NGO ಕೊಡ್ತು.
ಹ್ಮ್
NGOದವ್ರು ಕತ್ತರಿ ತೊಗೊಂಡು ಹೋಗಿ ಜಡಿ ಕತ್ತರಿಸಿದ್ರಿ. ಎಷ್ಟೋ ಆಗ್ಯಾವ್ರಿ ಎಲ್ಲಮ್ಮ ದೇವಸ್ಥಾನದಾಗ.
ಹ್ಮ್.
ನಾನು ನೋಡೇನಿ ಭಾಳ ಸಲ, ಎಲ್ಲಮ್ಮ ದೇವಸ್ಥಾನದಾಗ ಯಾರು ಜಡಿ ತೊಗೊಂಡು ಬರ್ತಾರ ಅವ್ರನ್ನ ಈ NGOದವ್ರು ಬಂದ್ ಬಂದು ಜಡಿ ಕತ್ತರಿಸಿ ಕತ್ತರಿಸಿ ಶಾಂಪೂ ಹಚ್ಚಿ ಅವ್ರಿಗೆ ಸ್ನಾನ ಮಾಡಿಸಿ ಸುಂದರ ಮಾಡಿ ಕಳ್ಸ್ಯಾರ್ರಿ. ಜಡಿ ಬಿಡೋದು ದೇವರ ಹೆಸರಲ್ಲೇ ಎಲ್ಲ ಸುಳ್ರಿ, ಮೂಢನಂಬಿಕೆ. ಮಕ್ಕಳನ್ನ ತಮ್ಮ ಪರಿಪಾಲನೆಗೋಸ್ಕರ ಯಾವುದಾದ್ರೂ ಒಂದು ಶಿಕ್ಷಣ ಓದು ಬರ ಕಲಿಸ್ರೆ ಈ ಮೂಢನಂಬಿಕೆ ಬರ ಹಂಗಿಲ್ಲಮ್ಮ.
ಓಕೆ ಸರ್, ತಾವು ಹೇಳಿದ್ದು ಖಂಡಿತವಾಗ್ಲೂ ಸರಿ ಅನ್ಕೋತೀನಿ. ಇನ್ ಜಡೆ ಬಿಡೋದು ಅಂತ ಮಾತ್ರ ಅಲ್ಲ ಸರ್, ಹೆಣ್ಮಕ್ಳ ದೇವ್ರ ಹೆಸರಲ್ಲೇ ಬಿಟ್ಬಿಟ್ಟಿರ್ತಾರೆ. ಲೈಕ್ ಸಮಥಿಂಗ್ ನಾವು ಈ ವರ್ಡ್ನ ಯೂಸ್ ಮಾಡೋ ತಪ್ಪಾಗಿರುತ್ತೆ, ಕಾಂಟ್ರವರ್ಸಿ ಕೂಡ ಆಗ್ಬೋದು, ಬಟ್ ಸ್ಟಿಲ್ ನಾನು ಇಲ್ಲಿ ಹೇಳಲೇಬೇಕು. ಲೈಕ್ ಪ್ರಾಸ್ಟಿಟ್ಯೂಷನ್ ಮಾಡೋ ತರ ಬಿಟ್ಬಿಟ್ಟಿರ್ತಾರೆ ದೇವ್ರ ಹೆಸರಲ್ಲಿ, ದೇವದಾಸಿ ಅಂತ ಹೇಳ್ಬಿಟ್ಟು. ಚಿಕ್ಕ ಚಿಕ್ಕ ಮಕ್ಳು ಸರ್, ಲೈಕ್ 13ರಿಂದ 14 15 ವರ್ಷದ ಹೆಣ್ಮಕ್ಳಿಗೆ ತಗೊಂಡೋಗ್ಬಿಟ್ಟು ದೇವದಾಸಿ ನೀನ್ ದೇವದಾಸಿ, ದೇವರ ಸೇವೆ ಮಾಡ್ಕೊಂಡಿರ್ಬೇಕು, ಬಿಟ್ಬಿಡ್ಬೇಕು ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಅವ್ರನ್ನ ಊರಲ್ಲಿ ಬಿಟ್ಬಿಡ್ತಾರೆ. ಸೊ ಇದೆಷ್ಟ್ರ ಮಟ್ಟಿಗೆ ಸರಿ ಸರ್? ಇದೆಂತ ನೀಚ ಕೃತ್ಯ ಅನ್ಸಲ್ವಾ ನಿಮ್ಗೆ?
ಇದೊಂದು ನೋಡ್ರಿ, ಭಾಳ ಒಳ್ಳೆ ಪ್ರಶ್ನೆ. ಅಪ್ರಾಪ್ತ ವಯಸ್ಸಿನ ಬಾಲಕರನ್ನ ದೇವ್ರ ಹೆಸರಲ್ಲೇ ಬಿಡೋದಂದ್ರ ಅದೇನು ಕುರಿ ಏನ್ರಿ ಹರಕೆ ಹೊಡಾಕ? ಏನು ಕೋಳಿ ರೀ ಹರಕೆ ಹೊಡಾಕ?
ನಿಜವಾಗ್ಲೂ ಸರ್, ಎಕ್ಸಾಕ್ಟ್ಲಿ. ಎಸ್, ಎಲ್ರ ತರ ಅವ್ರಿಗೂ ಕೂಡ ಬದುಕು ಹಕ್ಕಿರುತ್ತೆ.
ಏನೋ ಒಂದು ಕ್ವಾನ ಕಡಿತಾರೆ ಯಾವುದೋ ಒಂದು ದೇವಸ್ಥಾನದ, ನಾವು ಕ್ವಾನ ಬೇಡ್ಕೊಂಡೀವಿ ಕ್ವಾನ ಕಡಿಯವ್ರು ಅಂತೇಳಿ. ಆಮೇಲೆ ಇವ್ರು ಹಂಗೆ ಕಡಿಬೇಕ್ರಿ. ದೇವಿ ಹೆಸರ್ಲೆ ಅವರಿಗೆ ದುಷ್ಕಷ್ಟ ಚಟಗಳಿಗೆ ಹಚ್ಚೋದು, ದೇವರ ಹೆಸರ್ಲೆ ಆಕಿ ದೇವದಾಸಿ ಪದ್ಧತಿ ಅಂತ ಪರಿಣಾಮಕಾರಿ ಕೆಲಸಗಳು ಮಾಡಬಾರ್ದಲ್ಲ, ಅದು ಅಪರಾಧರಲ್ಲ.
ಎಕ್ಸಾಕ್ಟ್ಲಿ. ನಿಜ.
ಅದಕ್ಕೆ 82ರಾಗ ದೇವದಾಸಿ ನಿಷೇಧ ಕಾಯ್ದೆ ಚಾಲೂ ಮಾಡಿದ್ರು. ಸರ್ಕಾರ ಅದ್ರ ಸಲುವಾಗಿ ಎಷ್ಟೋ ಇದನ್ನ ಮಾಡಿತ್ತು, ಪ್ರತಿಯೊಂದು NGOಗಳು ಬಂದ್ ಬಂದು ಪೋಸ್ಟರ್ ಹಚ್ಚಿದ್ರು, ಅಭಿಯಾನ ಚಾಲೂ ಮಾಡಿದ್ರು. ಆದ್ರೂ ನಮ್ಮ ಜನ ಹುಷಾರಾಗ್ತಾ ಇಲ್ಲ ಅಂದ್ರೆ ಯಾವುದೋ ಒಂದು ದೇವಿ ನೀ ದೇವದಾಸಿ ಆಗಂತೇಳಿ ಯಾವ ಧರ್ಮ ಗ್ರಂಥದಾಗ ಐತ್ರಿ, ಯಾವ್ದು ಪುಸ್ತಕದಾಗ ಐತಿ, ನಮ್ಮ ಸಂವಿಧಾನದಾಗ ಐತೋ ಏನೈತೋ ನೋಡ್ರಿ.
ನಿಜ, ಖಂಡಿತವಾಗ್ಲು ಸರ್. ಎಲ್ಲೂ ಬರ್ದಿಟ್ಟಿಲ್ಲ, ಯಾವ ದೇವ್ರು ಬಂದ್ಬಿಟ್ಟು ಹೇಳಿಲ್ಲ, ಯಾವ ಸ್ವಾಮೀಜಿ ಕೂಡ ಹೇಳೋದಿಲ್ಲ ಈ ತರ ದೈವದಾಸಿಯಾಗಿ ಈ ತರ ಸೇವೆ ಸಲ್ಲಿಸಿ ಅಂತ. ಇದು ಜನರ ಒಂದು ಹೊಲ್ಸ್ ವಿಚಾರ ಅಂಡ್ ಕೆಟ್ಟ ಯೋಚನೆ ಸರ್, ನನ್ನ ಪ್ರಕಾರ ಇದೇನೆ ಇದು ಅಷ್ಟೇ.
ನೋಡ್ರಿ, ನೀವು ಭಾಳ ಒಳ್ಳೆ ಪ್ರಶ್ನೆನ ಕೇಳಿದ್ರಿ. ಜನ ಈಗ ಯಾಕೆ ಮರಳಾಗತ್ತೈತ್ರಿ ಗೊತ್ತೇನ್ರಿ? ಮೂಢನಂಬಿಕೆ ಒಂದ್ರೆ, ಈ ನಕಲಿ ಜ್ಯೋತಿಷಿಗಳು ಒಂದ್ರೆ, ಬ್ರಹ್ಮಾಂಡ ಬ್ರಹ್ಮಚಾರಿಗಳು ಒಂದೊಂದು ನಾಟಕ ಮಾಡ್ಕೊಂಡು ಬಂಗಾರ ಹಾಕೊಂಡು ಟಿವಿಯಾಗ ಬರ್ತಾರೆ ನೋಡ್ರಿ ಬೆಳಿಗ್ಗೆ 10-10 ಕಿಲೋ ಬಂಗಾರ ಹಾಕೊಂಡು ಅದನ್ನ ಮಾಡ್ತಾನೆ ಇದನ್ನ ಮಾಡ್ತಾನೆ, 100 ಕಂಟಕ ದೂರ ಮಾಡ್ತೀನಿ, ಮಣಿ ಜಂತಿಗೆ ಹೋಗಿ ಕಟ್ಟು, ಪ್ರತಿಯೊಂದು ಲಿಂಬೆ ಹಣ್ಣಿಡು.
ಬರೋಬರ್.
ಅದಕ್ಕೋಸ್ಕರ ನಾವು ಒಂದು ಲಿಂಬೆಕಾಯಿ ತಯಾರು ಮಾಡೀವ್ರಿ.
ಎಸ್.
ನಮ್ಮ ಚಾನಲ್ ಮುಖಾಂತರ ಒಂದು 20 ಲಿಂಬೆಕಾಯಿ ನಾವು ಮಂತ್ರ ಮಾಡಿಟ್ಟೇವ್ರಿ. ನಾವು ಯಾರು ಮೊದಲು ಬರ್ತಾರ ಅವ್ರು ಕೊಡೋರು.
ನಿಜ.
ಆ ಲಿಂಬಿಕಾಯಿ ಎಂಥದೈತೆ ಹೇಳ್ರಿ, ಆ ಲಿಂಬಿಕಾಯಿ ಯಾರು ಕಟ್ತಾರ ಅವ್ರಿಗೆ ಯಾವ್ದು ಕಷ್ಟ ಬರಂಗಿಲ್ರಿ, ಯಾವ ಸಾಡೆ ಸಾತಿ ಬರಂಗಿಲ್ಲ, ಅವ್ರ ಮಕ್ಳ ಮದುವೆ ಆಗ್ತಾವ. ಐಶ್ವರ್ಯ ಲಕ್ಷ್ಮಿ ಕಾಲ ಮುರ್ಕೊಂಡು ಕೋಟಿ ಗಂಟ್ಲೆ ರೊಕ್ಕ ತರ್ತೈತ್ರಿ. ಮತ್ ದೊಡ್ಡ ದೊಡ್ಡ ಶ್ರೀಮಂತರ ಮನ್ಯಾಗ ಟ್ರೆಜರಾಗಿನ ರೊಕ್ಕ ತುಂಬ್ಯಾರಲ್ಲ, ಆ ಮಂತ್ರ ಶಕ್ತಿಯಿಂದ ಆ ರೊಕ್ಕ ಅಲ್ಲ ನಿಮ್ಮ ಮನಿಗೆ ಬಂದ್ಬಿಡ್ತಾವ. ಅಂತ ಲಿಂಬೆ ಹಣ್ಣು ಐತ್ರಿ ನಮ್ಮ ಕಡೆ. ತೋತ್ರಿ ನೀವೆಲ್ಲರೂ ವೀಕ್ಷಕ್ರೆ, ತೋತ್ರಿ. ತಗೊಳ್ಳೋದಾದ್ರೆ ನಿಮ್ಮ ಹೆಸರು ಮೊದಲು ಬರ್ರಿ.
ಬೇಕು ಅನ್ಸುತ್ತೆ.
ಮತ್ ನಾವ್ ಒಂದು ತಾರೀಕು ಹೇಳ್ತೇವ್ರಿ, ಆ ತಾರೀಕ್ ಮಾತ್ರ ಕಾಕೋತ್ಕೊಂಡ್ಬೇಕ. ಮತ್ತ ಅದು ಒಂದು ಟೈಮ್ ಹೇಳ್ತಾರೆ, ಆ ಟೈಮ್ದಾಗ 5 ನಿಮಿಷ ಹೆಚ್ಚ ಕಡಿಮೆ ಆದ್ರೆ ಮತ್ತೆ ಲಿಂಬಿಕಾಯಿ ಸಿಗಂಗಿಲ್ರಿ, ಆ ಲಿಂಬಿಕಾಯಿ ತಾನ ಓಡಿ ಹೋಗ್ತೈತಿ. ನಮ್ಮಲ್ಲೇನೋ ಐತ್ರಿ ಮಾಡೋದು.
ಹ್ಮ್.
ಜನರನ್ನ ಮರಳ ಮಾಡಾಕ ಯಾವ್ಯಾವ ವಿಧಾನಗಳನ್ನ ಅನುಸರಣೆ ಮಾಡ್ಬೋದು ನೋಡ್ರಿ ಇವತ್ತಿನ ಕಾಲದಾಗ. ಯಾಕೆ ಜನ ಮೂಢನಂಬಿಕೆ, ಗಿಳಿ ಭವಿಷ್ಯ, ಆ ಭವಿಷ್ಯ, ಈ ಭವಿಷ್ಯ, ಭವಿಷ್ಯದ ಮೇಲೆ ಜೀವನ ಮಾಡೋದಾದ್ರೆ ಸೈನ್ಸ್ ತಯಾರಾಕಾಯ್ತು.
ನಿಜ ಸರ್.
ಹಾಗಾದ್ರೆ ನೋಡ್ರಿ, ಈಗ ವಾಸ್ತುದಿಂದ ಎಷ್ಟು ಮರಳಾಗ್ಯಾರ್ರಿ ಜನ.
ಹ್ಮ್.
ಬಾತ್ರೂಮ್ ಹಂಗಿರ್ಬೇಕಂತ್ರಿ, ಬೆಡ್ರೂಮ್ ಹಿಂಗಿರ್ಬೇಕಂತ್ರಿ, ಅಲ್ಲಿಂದ ಗಾಳಿ ಬರ್ಬೇಕಂತ್ರಿ, ಇಲ್ಲಿಂದ ಗಾಳಿ ಬರ್ಬೇಕಂತ್ರಿ. 50 ವರ್ಷದಿಂದ ನಮ್ಮ ಪೂರ್ವಜರು ಕಟ್ಟಿದ ಮನೆಯೊಳಗೆ ಎಲ್ಲೆಲ್ಲಿಂದ ಗಾಳಿ ಬರ್ತಿತ್ತು, 10-10 ಮಕ್ಕಳ ಆಡಿದ್ರು ಅವ್ರು. ಇವು ಪರ್ಸನಲ್ ಬೆಡ್ರೂಮ್ ಆಗಿ 1-2 ಮಕ್ಕಳ ನಡಿಯಾಕ್ತಾ ಇರಲಿಲ್ಲ. ಹಿಂಗ್ಯಾಕೆ ಆಗಾಕತೈತ್ರಿ? ಅವ್ರೇನೋ ವಾಸ್ತು ಮಾಡ್ತಿದ್ರಿ, ಇಲ್ಲಿ ಕಿಟಕಿ ಕುಣಿಸ್ಬೇಕ್ರಿ, ಅಲ್ಲಿ ಹಬ್ಬ ಆಗಿಲ್ಲ ಅಲ್ಲಿರ್ಬೇಕ್ರಿ, ಹಿತ್ತಲ ಬಾಗಲ ಅಲ್ಲಿರ್ಬೇಕ್ರಿ, ಮುಂದೆ ಅಂಥ ಗಿಡ ಇರ್ಬೇಕ್ರಿ, ಇಂಥ ಗಿಡ ಇರ್ಬೇಕ್ರಿ, ಪರಿಸರ ಬರ್ತೈತತ್ರಿ, ನೈಸರ್ಗಿಕ ಬರ್ತೈತತ್ತ, ಆಮ್ಲಜನಕ ಬರ್ತೈತಂತ್ರಿ. ಇಲ್ಲಿಕಂದ್ರೆ ಆಮ್ಲಜನಕ ಬರಾಕತ್ತಂದ್ರೆ ಮತ್ತೆ ಡೈಆಕ್ಸೈಡ್ ಯಾರು ತೊಗೊಳವ್ರೆಲ್ಲ?
ಇಂಥ ಜನರ ಮರಳಾಗೋ ಸಲುವಾಗಿ ಎಲ್ಲಿವರೆಗೆ ಜನ ಮರಳಾಗ್ತಾರ ಅಂಥವ್ರು ಮರಳು ಮಾಡೋ ಜನ ಹುಡ್ತಾರ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕ್ರಿ, ಈಗ ನಂಬರ್ 1 ಚಾನಲ್ದಲ್ಲಿ ಲಿಂಬಿಕಾಯಿ ತಗೊಂಡು ಹೋಗ್ಬೇಕು ಚಲೋ. ನಾವೆಲ್ಲ ಕಷ್ಟ ಕಾರ್ಪಣ್ಯ ಹೋಗುವಂತ ಒಂದು ಬ್ರಹ್ಮಾಂಡ ಲಿಂಬಿಕಾಯಿ ತಯಾರು ಮಾಡೇವ್ರಿ.
ಬರೋ
ಆ ಲಿಂಬಿಕಾಯಿ ಬಂದು ಒಯ್ರಿ, ನಿಮಗೆ ಏನಾರೇ ಕಷ್ಟ ಕಾರ್ಪಣ್ಯ, ಉದ್ಯೋಗ, ನೌಕರಿ, ಕೆಲಸ, ರೋಗ ರುಜಿನ ಯಾವುದೇ ಏನೋ ಬಂದ್ರು ಸಹಿತ ಕಂಪ್ಲೀಟ್ ತಕ್ಷಣ ಪರಿಹಾರ. ಆ ಲಿಂಬೆ ಹಣ್ಣು ಮಾತ್ರ ದಿವಸ ಎಲ್ಲಾರು ಮುಟ್ಟಿ ಮುಟ್ಟಿ ನೋಡ್ಬೇಕ್ರಿ, ಮುಟ್ಟಿ ಮುಟ್ಟಿ ಹೋಗ್ಬೇಕು. ಈ ತೊಗೊಂಡು ಹೋಗ್ತೀರಿ ನೀವು ಹೇಳ್ರಿ ನಿಮ್ಮ ಮಂದಿಗೆ ಬರ್ರಿ ಅಂತ ಹೇಳ್ರಿ, ನಾವು ಬಿಡಿಸ್ತೀವಿ ಎಲ್ಲ, ದೇವದಾಸನ ಬಿಡಿಸ್ತೇವ್ರಿ, ಎಲ್ಲಾನು ಬಿಡಿಸ್ತೇವೆ, ಲಿಂಬಿಕಾಯಿ ಒಯ್ಯ ಅಂತ ಹೇಳ್ರಿ, ಹೇಳ್ಬಿಡ್ರಿ ಅಂತ ನೀವು.
ಹೋಗ್ತೀವಿ ಹೋಗ್ತೀವಿ ವೀಕ್ಷಕರೇ. ಸರ್ ಹೇಳ್ದಾಗೆ ನಮ್ ಸ್ಟುಡಿಯೋನಲ್ಲಿ ನಿಂಬೆಹಣ್ಣು ಕೊಡ್ತಾ ಇದ್ದೀವಿ. ದಟ್ ಯಾರು ಒಂದು ಪವರ್ಫುಲ್ ಸ್ವಾಮೀಜಿ ಮಂತ್ರಿಸ್ ಕೊಟ್ಟಿರುವಂತದ್ದು ಮಂತ್ರ ಏನಿಲ್ಲ.
ನಾವ ಮಂತ್ರ ಮಾಡ್ತೇವ್ರಿ, ನಾವು ಸ್ವಾಮಿಗಳು ಅನ್ನರಿ. ಈಗ ನಾವು ಸ್ವಾಮಿಗಳ ನಾವ ಮಂತ್ರ ಮಾಡಿವ್ರಿ, ಬರ್ರಿ ನಾವು ಕೊಡ್ತೀವಿ ಲಿಂಬೆ ಹಣ್ಣು.
ಓಕೆ ಸರ್. ಸೊ ಸ್ಪೆಷಲ್ ಪೂಜೆ ಮಾಡಿ ಶಕ್ತಿ ತುಂಬಿರುವಂತ ನಿಂಬೆ ಹಣ್ಣುಗಳು 20 to 30 ಮಾತ್ರ ಸಿಗುತ್ತೆ. ಅಂಡ್ ಅದು ಕೂಡ ಲಿಮಿಟೆಡ್ ಪೀರಿಯಡ್ ಅಲ್ಲಿ ಮಾತ್ರ. ಸೊ ಲೇಟಾಗಿ ಬಂದ್ರೆ ನಮ್ಗೆ ಸಿಕ್ಕಲ್ಲ. ಯಾರಿಗೆ ಬೇಕು ಖಂಡಿತವಾಗ್ಲೂ ಸ್ಟುಡಿಯೋಗೆ ಬರ್ಬೋದು, ಅಥವಾ ನಮ್ಮ ವಾಟ್ಸಪ್ ನಂಬರ್ ಏನಿರುತ್ತೆ ಅದಕ್ಕೆ ನೀವು ಮೆಸೇಜ್ ಮಾಡಿ ಕೂಡ ತಿಳಿಸ್ಬೋದು. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾವು ಓಪನ್ ಮಾಡ್ಬಿಟ್ಟು ನೋಡಿ, ಅಲ್ಲಿ ನಿಮಗೆ ವಾಟ್ಸಪ್ ನಂಬರ್ ಸಿಕ್ಕೇ ಸಿಗುತ್ತೆ.
ಹಂಗಾರ ನೋಡ್ರಿ ತಂಗಿ, 20-30 ಲಿಂಬೆ ಅಂತ ಹೇಳ್ರಿ ನೀವು. 1000 ಜನ ಬಂದ್ರೆ ಲಿಂಬೆ ಹಣ್ಣು ಎಲ್ಲಿ ತರ ಅವ್ರ?
ಸರ್
ಲಿಂಬೆ ಹಣ್ಣುಗಳು ಮಾರ್ಕೆಟ್ದಿಂದ ಬುಟ್ಟಿ ಗಂಟೆ ತರ್ಬೇಕಾಕೈತ್ರಿ. ನಾವು ಕೊಡೋರಷ್ಟ 20 ಲಿಂಬೆ ಹಣ್ಣು ರೀ. 20 ಲಿಂಬೆ ಹಣ್ಣು ಮೊದಲು ಯಾರು ಬರ್ತಾರೋ ಸ್ವಚ್ಛ ಹಂಗೆ ಜಳಕ ಮಾಡ್ಕೊಂಡು ದೇವ್ರ ಧ್ಯಾನ ಮಾಡ್ಕೊಂಡು ಬಂದು ನಮ್ಮಲ್ಲಿ ಕೂಡ್ಬೇಕು. 3 ತಾಸು ನಾವು ಪರೀಕ್ಷೆ ಮಾಡೋದು, ಆಮೇಲೆ ಅದನ್ನ ನಾವು ಕೊಡ್ಬೇಕು ಬೇಡ ತೀರ್ಮಾನ ನಾವು ತಗೊಳ್ಳೋದು.
ಓಕೆ ಸರ್, ಖಂಡಿತ
ಇಂಥ ನಮ್ಮ ಕಡೆ ಲಿಂಬೆ ಹಣ್ಣು ಅದಾವ ನೋಡ್ರಿ. ಅದ್ರ ಸಲುವಾಗಿ ದೇವದಾಸಿ ಪದ್ಧತಿ ಸಲುವಾಗಿ ಯಾವುದೋ ವಿಚಾರ ಇಲ್ಲದ ಮೂಢನಂಬಿಕೆಗಳಿಂದ ಮಾರು ಹೋಗಿ ಯಾವುದೇ ದೇವದಾಸಿ ಪದ್ಧತಿ ಯಾವ ಧರ್ಮದಲ್ಲಿಲ್ಲ, ಏನೂ ಇಲ್ಲ. ನಾವು ಭಾವೈಕ್ಯತೆ ಸಂಕೇತ ಸಾರುವಂತ ನಾವು ಧರ್ಮ ಎಲ್ಲರೂ ಒಂದಾಗಿ ಬಾಳುವುದೊಂದು ನಾವು ದೇವಿ ಹೆಸರಲ್ಲೇ ದೇವದಾಸಿ ಪದ್ಧತಿ ಮಾಡೋದು, ಚಿಕ್ಕ ಮಕ್ಕಳನ್ನ ಬಾಲ ಕಾರ್ಮಿಕರನ್ನು ಬಳಸೋದು, ಇವೆಲ್ಲ ಅಪರಾಧಿಕ ಚಟುವಟಿಕೆ. ಈ ಅಪರಾಧ ತೊಡೆದು ಹಾಕಲಿಕ್ಕೆ ನಾವೆಲ್ಲ ಸಮಾಜದಾಗ ನಾವು ಚಾನಲ್ ಮುಖಾಂತರ ನಿಮ್ಮಂಥವ್ರ ಯುವಕರು ಯುವತಿಯರು ಕೂಡಿ ಎಲ್ಲರೂ ಒಂದು ಕೈ ಜೋಡಿಸಿ ಇದನ್ನು ಹೊಡೆದು ಓಡಿಸೋಣ. ವೀಕ್ಷಕರೇ, ಹೊಡೆದು ಓಡಿಸ್ರಿ, ಹೇಳಾಕ್ರಿ ಸುಮ್ಮ ಕೂತಿರ್ಲ.
ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇನ್ನೊಂದು ಸರ್, ಮೇನ್ ಟಾಪಿಕ್ ಬಾಲ್ಯ ವಿವಾಹದ ಬಗ್ಗೆ. ಬಾಲ್ಯ ವಿವಾಹದ ಬಗ್ಗೆ ಓಕೆ, ಹುಡುಗರಿಗೆ ಎಷ್ಟು ಎಫೆಕ್ಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಜಾಸ್ತಿ ಕಷ್ಟ ಅನುಭವಿಸೋದು ಹುಡುಗಿರು. Because first of all physically mentally mature ಆಗಿರಲ್ಲ, ಅವ್ರಿಗೆ ನಾಲೆಜ್ ಇರಲ್ಲ, ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ, ಹೆಂಗೆ ಹ್ಯಾಂಡಲ್ ಮಾಡಬೇಕು, ಜವಾಬ್ದಾರಿಗಳನ್ನ ಯಾವ ರೀತಿ ಹೊತ್ಕೊಬೇಕು ಅನ್ನೋದು ಗೊತ್ತಿರಲ್ಲ. ಆ್ಯಂಡ್ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಮಕ್ಳಾಗ್ಬಿಟ್ರೆ ಮುಗೀತು. ಫಸ್ಟ್ ಆಫ್ ಆಲ್ ಆ ಹೆಣ್ಮಗಳು ಯಾವ ಮಗು ಹೆತ್ತಿರ್ತಾಳೋ ಆ ತಾಯಿ ಆರೋಗ್ಯ ಅಂತೂ ಪೂರ್ತಿಯಾಗಿ ಹದಗೆಟ್ಟು ಹೋಗಿರುತ್ತೆ. ಆ್ಯಂಡ್ ಸೆಕೆಂಡ್ ಒನ್, ಅದೇನು ಪಾಪ ಮಾಡ್ಕೊಂಡು ಬಂದಿರುತ್ತೆ ಆ ತಾಯಿ ಹೋಟೆಲ್ ಹುಟ್ಟಿ ಬಂದಿರುವಂಥ ಆ ಮಗು ಕೂಡ ಕಂಪ್ಲೀಟ್ಲಿ ಅನ್ಹೆಲ್ದಿ. ಏನಾದರೂ ಒಂದು ಡಿಸೀಸ್ ಇದ್ದೇ ಇರುತ್ತೆ. ಜಾಸ್ತಿ ಹೆಣ್ಮಕ್ಳಿಗಿನ್ನ ಹೆಚ್ಚಾಗಿ ಕಷ್ಟ ಅನುಭವಿಸೋದು ಹೆಣ್ಮಕ್ಳೇ. ಆ್ಯಂಡ್ ಆ ಹೆಣ್ಮಗು ಹೊಟ್ಟೆಲಿ ಹುಟ್ಟು ಬಂದಿರೋಂಥ ಮಗು ಕೂಡ ಅಷ್ಟೇ ಅನ್ಫಿಟ್ ಆಗಿರುತ್ತೆ, ಅನ್ಹೆಲ್ದಿ ಆಗಿರುತ್ತೆ. ಸೊ ಈ ರೀತಿ ಅನ್ಹೆಲ್ದಿ ಸಮಾಜನ ಕಟ್ಟೋದು ಎಷ್ಟರ ಮಟ್ಟಿಗೆ ಸರಿ ಸರ್?
ಈಗ ನೋಡ್ರಿ, ಇದಕ್ಕೊಂದು ಪರಿಹಾರ ಹೇಳ್ತನ್ನ.
ಈ ಚಿಕ್ಕ ಮಕ್ಕಳು ಅಪ್ರಾಪ್ತರದು ಹೇಳಿದ್ರಿ ಇವರು. ಸಣ್ಣ ಸಣ್ಣ ಮಕ್ಕಳನ್ನ ಬಾಲ ಕಾರ್ಮಿಕರ ಪದ್ಧತಿ ಕಳ್ಸೋದು, ಮತ್ತು ಸಣ್ಣ ಸಣ್ಣ ಮಕ್ಕಳನ್ನ devdasa ಅಂತ ಪದ್ಧತಿ ಮಾಡೋದು, ಸಣ್ಣ ಸಣ್ಣ ಮಕ್ಕಳನ್ನ ಮದುವೆ ಮಾಡಿಸೋದು, ಅದೆಲ್ಲ ತಪ್ಪಂತ ನಾವು ಹೇಳ್ತೇವ್ರೆ.
ಮದ್ವೆ ಮಾಡಿಸೋದು,
ಇದಕ್ಕೆ ಹೆಂಗೆ ಇದು ಬಂದು ಹೆಂಗೆ ಆಕೈತಿ ಹೇಳ್ರಿ ನೋಡೋಣ.
ಶಿಕ್ಷಣ.
ಸಾಲಿ ಕಲಸ್ರಿ, ಆ ಹುಡುಗನ ರಟ್ಟಿ ಹಿಡಿದು ಕಿವಿಗಟ್ಟಿ ಹಿಡಿದು ಬಡದಾದ್ರೂ ನೀವು ಕೂಲಿ ಮಾಡುವರಕ್ಕ. ಈಗೇನು ಪೊಕೊಟ್ ಸಾಲಿ ಅದಾವ್ರಿ, ಊಟ ಪೊಕೊಟ್ ಐತಿ, ಎಲ್ಲ ಪೊಕೊಟ್ ಐತಿ.
ನಿಜ ಸರ್,
ಹೋಗಿ ಹಿಡ್ಕೊಂಡು ಹೋಗಿ ಅವ್ನು ಸಾಲ್ಯಾಗ ಕುಂಡ್ರಸ್ರಿ. ಸಾಲ್ಯಾಗ ಕೂತ ಮೇಲವ ಅವ್ನು ಶಿಕ್ಷಣ ಕಲಿಯುವಾಗ ಅವ್ನ್ ಗೊತ್ತಾಗ್ತೈತಿ ಪ್ರಾಪ್ತಿ ಯಾವ್ದ ಅಪ್ರಾಪ್ತಿ ಯಾವ್ದ.
ನಿಜ.
18 21 ಅವ್ನ್ ಗೊತ್ತಾಗ್ತೈತ್ರಿ. ಸಾಲಿ ನಾವು ಕಲೀಲಿಲ್ಲ ಅಂದ್ರೆ ಎಲ್ಲಿವರೆಗೆ ನಾವು ಸಾಲಿ ಕಲಿಯಂಗಿಲ್ಲ ಅಲ್ಲಿವರೆಗೆ ಈ ಅನಿಷ್ಟ ಪದ್ಧತಿ ಮುಂದುವರಿದೋನ ನೋಡ್ರಿ.
ನಿಜ
ಇದು ನಮ್ಮದು ಪ್ರತಿಪಾದನೆ.
ನಿಜ ನಿಜ ಸರ್,
ನೀವು ಸಾಲಿ ಕಲೀರಿ, ಈ ಪಿಡಗ ತೊಡಗೋಸ್ಕರ, ಈ ಪಿಡಗನ್ನ ತೊಲಗಿಸೋಗೋಸ್ಕರ ನೀವು ಶಿಕ್ಷಣ ಮೊದಲು ಕಲಿಬೇಕ್ರಿ. ಶಿಕ್ಷಣವೇ ಶಕ್ತಿ ಅಂತ ಸರ್ಕಾರ ಲಾಭ ಲಾಭ ಹೊಯ್ಕೊಳಕತೈತ್ರಿ. ಆದ್ರೂ ಶಿಕ್ಷಣ ಸಲುವಾಗಿ ಇದ ಇಲ್ರಲ್ಲ ಕಿಮ್ಮತ್ತ
ನಿಜ. ಎಸ್, ಮೋದಿ ಅವರು ಕೂಡ ಹೇಳ್ತಾ ಇರ್ತಾರೆ ಅಂಡ್ ತುಂಬಾ ಜನ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ. ಬೇಟಿ ಬಚಾವೋ ಸರ್, ಉಳಿದ್ರೆ ತಾನೇ ಮಕ್ಕಳನ್ನ ಕಲ್ಸೋದಿಕ್ ಆಗೋದು, ಹೆಣ್ಮಕ್ಳನ್ನ ಕಲ್ಸೋದಿಕ್ ಆಗೋದು. Because ಇತ್ತೀಚೆಗಂತೂ ತುಂಬಾನೇ ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ. ಸರ್ಕಾರ ಹೇಳೋ ಪ್ರಕಾರ 40% ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಆಗಿದೆ. ಇವಾಗ ನೀವು ಒಂದು ನರ್ಸರಿ LKG UKG ಅಂತ ಕ್ಲಾಸಸ್ಗೆ ಹೋಗ್ಬಿಟ್ಟು ನೋಡಿದ್ರೆ ನಿಮ್ಗೆ ಕಾಣಿಸುತ್ತೆ, ಒಂದು 40 ಜನ ಮಕ್ಳಿದ್ರೆ ಅದ್ರಲ್ಲಿ 10 ಮೆಂಬರ್ಸ್ ಮಾತ್ರ ಹೆಣ್ಮಕ್ಳು, ಉಳ್ದವರೆಲ್ಲ ಗಂಡ್ಮಕ್ಳು ಇರ್ತಾರೆ. ಸೊ ಅಷ್ಟು ಆತಂಕಕಾರಿಯಾಗಿ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ನೋಡ್ರಿ.
ಸೊ ದಯವಿಟ್ಟು ಹೆಣ್ಣು ಭ್ರೂಣ ಹತ್ಯೆನ ಮಾಡಬೇಡಿ. ಅಂಡ್ ನಿಮ್ಮ ಹತ್ರ ಇರುವಂತ ಹೆಣ್ಮಕ್ಳನ್ನ ಚೆನ್ನಾಗಿ ಓದಿಸಿ ಅಂಡ್ ಒಳ್ಳೆ ಭವಿಷ್ಯನ ಕಟ್ಕೊಡಿ. ಇದು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಒಂದು ತಮ್ಮಲ್ಲಿ ಕಳ್ಕಳಿಯಿಂದ ಬೇಡ್ಕೊಂತ ಇರೋದು. ತಾವೇನ್ ಹೇಳ್ತೀರ?
ಈ ಹೆಣ್ಣು ಹತ್ಯೆ ಅದೊಂದು ಕ್ರೂರ ಅಪರಾಧ, ಅದು ಒಂದು ಕೊಲೆ ಮಾಡಿದಂಗೆ.
ನಿಜ
ತಮ್ಮ ಹೆತ್ತ ಮಕ್ಕಳನ್ನ ಕೊಲ್ತಾರಂದ್ಮೇಲೆ ಮತ್ತು ಇದ್ದದ್ ಗಂಡು ಮಕ್ಕಳನ್ನ ಕೊಲ್ಬೇಕ್ರಿ. ಇದು ಕೊಲೆಗಾರ ಅಂತೇಳಿ ಅವ್ರನ್ನ ಸಾಬೀತು ಮಾಡ್ಬೇಕು. ಭ್ರೂಣ ಹತ್ಯೆ ಪತ್ತೆ ಮಾಡೋರ್ನ ಮೊದಲು ಶಿಕ್ಷೆ ಮಾಡ್ಬೇಕು. ಸ್ಕ್ಯಾನಿಂಗ್ ಸೆಂಟರ್ದಾಗ ಪ್ರತಿ ತಿಂಗಳಿಗೊಮ್ಮೆ ರೇಡ್ ಆಗ್ತಾ ಇರ್ಬೇಕ್ರಿ, ದಾಳಿ ಮಾಡ್ತಾ ಇರ್ಬೇಕು. ಸರ್ಕಾರ ಇದ್ರ ಬಗ್ಗೆ ಬಹಳ ಗಮನ ಹರಿಸ್ಬೇಕು. ಮತ್ತು ಸರ್ಕಾರನ ಎಲ್ಲ ನೋಡ್ಬೇಕಂತ ಏನಿಲ್ರಿ, ನಾವು ನೋಡ್ಬೇಕಲ್ಲ.
ನಿಜ ನಿಜ ಸರ್, ನಾವು ಸಮಾಜದವರು ಕೂಡ.
ನಿನಗೆ ಮೇಲ್ ಇದೆಯೋ ಫಿಮೇಲ್ ಇದೆಯೋ ಹೆಣ್ಣಿದೆಯೋ ಗಂಡಿದೆಯೋ ಯಾವುದಾದರೂ ಹೆತ್ತಮ್ಮ ಹೆತ್ತಳ ತಾಯಿ ಮಹಾ ಮಗುವನ್ನ ಅಂತೇಳಿ ಕವಿ ಕವಿ ವಾಣಿಗಳು ಎಂತಿಂಥವ್ರು ಎಂಥ ಸೊಗಸಾಗಿ ಬರ್ದಾರ್ರಿ. ಆ ಹೆಣ್ಣನ್ನ ಲಕ್ಷ್ಮಿ ಅಂತ ಪೂಜೆ ಮಾಡ್ತೀರಿ, ಸರಸ್ವತಿ ಅಂತ ಪೂಜೆ ಮಾಡ್ತೀರಿ, ದುರ್ಗಾಂಬ ಅಂತ ಪೂಜೆ ಮಾಡ್ತೀರಿ, ಭಾರತಾಂಬ ಅಂತ ಮಾಡ್ತೀರಿ, ಭುವನೇಶ್ವರಿ ಅಂತ ಮಾಡ್ತೀರಿ, ಚಾಮುಂಡೇಶ್ವರಿ ಅಂತ ಮಾಡ್ತೀರಿ.
ನಿಜ
ಎಲ್ಲಾ ದೇವಿನ ಹೆಣ್ಮಕ್ಳನ್ನ ಹೆಸರು ಇಡೋದಾದ್ರೆ ಮತ್ತೆ ಆ ಹೆಣ್ಮಕ್ಳನ್ನ ಕೊಲ್ತೀರಿ. ಹಂಗಾರ ಪೂಜೆ ಮಾಡಬೇಡ್ರಿ.
ನಿಜ.
ಲಕ್ಷ್ಮೀ ಪೂಜೆ ಬಹಳ ಪ್ರೀತಿನೇ ಮಾಡ್ತೀರಿ, ಯಾಕೆ ದುಡ್ಡು ಕೊಡ್ತೈತಲ್ಲ ಅದು. ಸರಸ್ವತಿ ಪೂಜೆ ಮಾಡೋರು ಎಷ್ಟು ಕಡಿಮೆ ಅದಾರ್ರಿ ಜನ.
ಅಂಥವ್ರಿಗೆ ಪೂಜೆ ಮಾಡೋದಲ್ಲ ಸರ್, ಬದುಕೋ ಅರ್ಹತೆ ಕೂಡ ಇರಲ್ಲ. ಯಾರೋ ಹೆಣ್ಮಕ್ಳ ಬಗ್ಗೆ ಕೇಡ್ ಬಯಸ್ತಾರೋ ಅಂಥವ್ರಿಗೆ ಬದುಕೋ ಅರ್ಹತೆ ಇರಲ್ಲ ನನ್ನ ಪ್ರಕಾರ.
ದುಡ್ಡು ಬರೋದು ಲಕ್ಷ್ಮೀ ಪೂಜೆ ಮಾಡ್ತೀರಿ, ಬಹಳ ಖರ್ಚು ಮಾಡಿ. ಸರಸ್ವತಿನ ಪೂಜೆ ಮಾಡ್ರಿ, ಅವಾಗ ಗೊತ್ತಾಗ್ತೈತಿ ಪ್ರಾಪ್ತ ಅಪ್ರಾಪ್ತ, ಹೆಣ್ಣು ಭ್ರೂಣ ಹತ್ಯೆ, ದೇವದಾಸಿ ಮಕ್ಕಳ ಬಾಲಾಪರಾಧ ಎಲ್ಲ ಗೊತ್ತಾಗ್ತೈತಿ.
ನಿಜ ಸರ್. ಇವಾಗ ಜನರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮಾಡೋ ಪಾಪನೆಲ್ಲ ಮಾಡಿ ಮುಗಿಸ್ಬಿಡ್ಬೋದು, ಹೋಗ್ಬಿಟ್ಟು ಕೈ ಮುಗಿದ್ಬಿಟ್ರೆ ಮುಗೀತು, ಎಲ್ಲ ಪಾಪ ಮುಗೀತು ಅಷ್ಟೇ.
ತಕ್ಷಣ ಮಾರ್ಗದಿಂದ ದುಡ್ಡು ಬರಬೇಕು, ಐಷಾರಾಮಿ ಆಭರಣ ವೈಡೂರ್ಯ ವಜ್ರಗಳೆಲ್ಲ ಅಪಾರವಾದ ಆಸ್ತಿ ಇರಬೇಕು, ನನಗೆ ಸುಖ ಶಾಂತಿ ಅಂತ. ಸುಖ ಶಾಂತಿ ಜೀವನದಾಗ ಎಲ್ಲೈತೆ ಅಂದ್ರೆ ಆರಾಮ್ ನಿದ್ರೆ ಮಾಡಿ, ಎರಡು ಹೊತ್ತು ಊಟ ಮಾಡಿ ಮಲ್ಗ, ಆರಾಮ್ ಸುಖ ಶಾಂತಿ.
ನಿಜವಾದ ಶ್ರೀಮಂತ, ನಿಜವಾದ.
ಇದು ನೋಡಿ ಇವತ್ತಿನ ಬಹಳ ಇಂಪಾರ್ಟೆಂಟ್ ಟಾಪಿಕ್ ಹೇಳ್ಬಿಡಿ ನೀವೇ.
ಎಸ್ ಎಸ್ ವೀಕ್ಷಕರೇ, ಇಷ್ಟೊತ್ತು ನಾವು ಮಾತಾಡಿರೋದು ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಈ ನಾವು ಮಾತಾಡಿರುವಂಥ ಟಾಪಿಕ್ ತುಂಬಾನೇ ಇಂಪಾರ್ಟೆಂಟ್ ಆ್ಯಂಡ್ ನಮ್ಮ ಸಮಾಜಕ್ಕೆ ತುಂಬಾನೇ ಬೇಕಾಗಿರುವಂಥ ಟಾಪಿಕ್ ಬಗ್ಗೆ ಮಾತಾಡಿದ್ವಿ. Because ನಾವಿರೋದು Ghataprabha ದಲ್ಲಿ, ನಮ್ಮ ಸ್ಟುಡಿಯೋ ಇರೋದು Ghataprabha ದಲ್ಲಿ ಆ್ಯಂಡ್ ಸುತ್ತಮುತ್ತ ಕೂಡ ಹಳ್ಳಿಗಳೇ ತುಂಬಿದಾವೆ. ಸೊ ಆ ಹಳ್ಳಿಗಳಲ್ಲಿ ನೀವೆಲ್ಲ ಒಂದ್ ಕಡೆ ನೋಡಿರ್ತೀರ ಈ ಥರ ದರಿದ್ರ ಪದ್ಧತಿಗಳನ್ನ. ಖಂಡಿತವಾಗ್ಲೂ ನೀವು ಆ ಥರ ನೋಡಿದ್ರೆ NGOಗಳಿಗೆ ಕಂಪ್ಲೇಂಟ್ ಮಾಡಿ, ಇಲ್ಲ ಅಂತಂದ್ರೆ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿ, ಆ ಹೆಣ್ಮಗಳು ಆ ಮಕ್ಳ ಭವಿಷ್ಯನ ಉಳಿಸಿ ಅಂತ ನಾವು ಕೇಳ್ಕೊಂತೀವಿ.
ನಮ್ಮ ಗಮನಕ್ಕೂ ತನ್ರಿ.
ಎಸ್, ಖಂಡಿತವಾಗ್ಲೂ ನಾವು ಕೂಡ ಅದ್ರ ಬಗ್ಗೆ ಕಾರ್ಯಾಚರಣೆ ಮಾಡಿಬಿಟ್ಟು ನಾವು ಕೂಡ ಒಂದು ಸೂಕ್ತವಾದ ಪರಿಹಾರನ ನೀಡೋದಕ್ಕೆ ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ತೀವಿ.
ಆಮೇಲೆ ನಮ್ಮ ಮಂತ್ರದ ಲಿಂಬೆ ಹಣ್ಣು ತೊಗೊಳಕ್ ಮಾತ್ರ ಮರಿಬೇಡ್ರಿ. ನಾವು ಕೊಡೋದಂತೂ ಗ್ಯಾರಂಟಿ ರೀ.
ಎಸ್, ಖಂಡಿತ.
ತಾರೀಕು ಹೇಳ್ತೇವ್ರಿ. ಯಾರ್ಯಾರಿಗೆ ಬೇಕು ಲಿಂಬೆ ಹಣ್ಣು, ನಿಮ್ಮ ಹೆಸರ, ವಿಳಾಸ, ಫೋನ್ ನಂಬರ್ ನಮಗೆ ಕಳಿಸ್ರಿ, ನಾವು ಲಿಂಬೆ ಹಣ್ಣು ನಿಮಗೆ ಕೊಡ್ತೇವ್ರಿ. ಇವತ್ತಿನ ಮಹತ್ವದ ವಿಶೇಷ ಸುದ್ದಿ ರೀ ಇದು.
ಎಸ್.
ನಮಸ್ಕಾರ, ಮತ್ತು ನಾಳೆ ಬರ್ತೇವ್ರಿ.